ಶುರು ಮಾಡಿ.
ನಾವು ಇಷ್ಟೊತ್ತು ಮಾತಾಡಿದ್ವಿ.
ಹ್ಮ್
ಒಂದು ಕುಟುಂಬ ಅಂದರೆ ಒಂದು ಗಂಡ ಹೆಂಡತಿ, ಒಂದೆರಡು ಮಕ್ಕಳು, ಯಾರಾದರೂ ಒಬ್ಬರು ಅಥವಾ ಇಬ್ಬರು ಹಿರಿಯರು ಇರ್ತಾರೆ.
ಹ್ಮ್ ಹ್ಮ್
ಅವರು ಒಂದು ಅಥವಾ ಎರಡು ಹಸು ಸಾಕೋದು ದೊಡ್ಡ ಸಂಗತಿ ಅಲ್ಲ, ಅದು ದೊಡ್ಡ ಶ್ರಮ ಆಗಲ್ಲ.
ಅಲ್ಲ. ಹ್ಮ್ ಹ್ಮ್
ಮತ್ತು ಅದರಿಂದ ಎಷ್ಟು ಉಳಿತಾಯ ಆಗುತ್ತೆ, ಎಷ್ಟು ಆದಾಯ ಆಗುತ್ತೆ, ಅದನ್ನೊಂಚೂರು ಆಲೋಚನೆ ಮಾಡೋಣ.
ಆದಾಯ ಆಗುತ್ತೆ. ಹ್ಮ್
ಮಡಕೆ ತಗೊಂಬಪ್ಪ,
ಮಡಿಕೆ
ಪ್ಲೆಸೆಂಟಾಗಿ ಎಡಿಟ್ ಮಾಡ್ಕೋಬೋದಾ?
ಮಡಿಕೆ
ಏನಂದರೆ ಇದನ್ನು ಹೇರ್ ಡ್ರಾಪರ್ ಅಂತ ಕರಿತೀನಿ ನಾನು.
ಹ್ಮ್
ಹೇರ್ ಡ್ರಾಪರಿಂದ ಏನಪ್ಪ ಉಪಯೋಗ ಅಂದರೆ, ಈಗ ಸಾಮಾನ್ಯವಾಗಿ ಎಲ್ಲರಿಗೂ ಬಾಲ್ಡ್ ಹೆಡ್ ಆಗ್ತಾ ಇರುತ್ತೆ.
ಹ್ಮ್
ಅದರಲ್ಲೂ ವಿಶೇಷವಾಗಿ ಯಾರು ಹೆಲ್ಮೆಟ್ನ ಯೂಸ್ ಮಾಡ್ತಾರೆ, ಯಾರು ಎ ಸಿ ಒಳಗಡೆ ಇರ್ತಾರೆ, ಯಾರು ಸದಾ ಕಂಪ್ಯೂಟರ್ ಜೊತೆ ಕೆಲಸ ಮಾಡ್ತಾರೆ, ಹ್ಯಾಟ್ ಹಾಕೊತಾರೆ, ಅವ್ರಿಗೆಲ್ಲ ಕೂದಲು ಉದುರು ಹೋಗಿರುತ್ತೆ ಅಲ್ವಾ?
ಹ್ಮ್ ಹ್ಮ್ ಹ್ಮ್
ಆ ಕೂದಲು ಉದುರಿರುವಂತಹ ಬುರುಡೆಗೆ ದಿನಕ್ಕೆ ಒಂದೆರಡು ಹನಿಯಷ್ಟನ್ನ ಮಾತ್ರ ನೋಡಿ ಇಷ್ಟನ್ನ ಹಾಕಿ ಚೆನ್ನಾಗಿ ತಿಕ್ಕಬೇಕು.
ಹ್ಮ್ ಹ್ಮ್ ಹ್ಮ್
ತಿಕ್ಕದ ಮೇಲೆ ಮರದ ಕೊಂಬಿನಿಂದ ಬಾಚಬೇಕು.
ಹ್ಮ್ ಮರದ ಕೊಂಬಿನ
ಮರ ಕೊಂಬಿಂದ ಆ ಬುರುಡೆ ಮೇಲಿರುವಂಥ ಡೆಡ್ ಸೆಲ್ಸು ಹೋಗುತ್ತೆ ಅವಾಗ.
ಹ್ಮ್
ಅದಾದ ಮೇಲೆ ಈ ಥರ ಪಂಚಗವ್ಯ ಘೃತ ಅಂತ ಮಾಡಿರ್ತೀವಿ, ಅದನ್ನು ಮೂಗಿನಿಂದ ನೆಶ್ಯವಾಗಿ ಎಳಿಬೇಕು ಒಂದು ಹತ್ತು ಸೆಕೆಂಡು.
ಹ್ಮ್ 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 ಹ್ಮ್
ಕಫ ಬರುತ್ತೆ, ಉಗುಳ್ಬೇಕು.
ಹ್ಮ್
ಅದಾದಮೇಲೆ ಕಂಟಿನ್ಯೂಸ್ ಆಗಿ ಮಾಡ್ತಾ ಬನ್ನಿ. ಕನಿಷ್ಠ ಒಂದು ಆರು ಎಂಟು ಹತ್ತು ವಾರ, ಅಂದರೆ ಅವರವರ ವಯೋಮಾನ ಮತ್ತು ಅವ್ರಿಗೆ ಎಷ್ಟು ವರ್ಷದಲ್ಲಿ ಬುರುಡೆ ಖಾಲಿಯಾಗಿತ್ತು, ಹಾಗೇನೇ ಅವರ ಫ್ಯಾಮಿಲಿ ಬ್ಯಾಕ್ಗ್ರೌಂಡು, ಅವ್ರ ಹಾಂ ಜೆನೆಟಿಕ್ ಪ್ರಾಬ್ಲಮ್ಮು, ತಂದೆ ತಾಯಿ ಅವ್ರುಗಳು ಒಬ್ಬಾಳ್ದಿತ್ತು, ಅದಕ್ಕನುಗುಣವಾಗಿ ಹೊಸ ಕೂದಲು ಹುಟ್ಟಲಿಕ್ಕೆ ಶುರು ಮಾಡುತ್ತೆ.
ಹ್ಮ್ ಮಸ್ ಮಸ್ ಹ್ಮ್ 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 ಜೆನೆಟಿಕ್. ಹ್ಮ್ ಹ್ಮ್ ಹ್ಮ್
ಇದ್ರ ಪ್ರಯೋಗನ ಐವತ್ತು ಅರವತ್ತು ಅರವತ್ತೆಂಟು ವರ್ಷದವ್ರಿಗೆ ಕೂಡ ಸಕ್ಸಸ್ ಆಗಿದೆ.
ಹ್ಮ್
ಇದನ್ನು ಹೇಗೆ ಮಾಡ್ತೀವಿ ಅಂತಂದರೆ, ಇದಕ್ಕೆ ಕ್ಷೀರಪಾಕ ಅಂತ ಹೇಳ್ತೀವಿ.
ಹ್ಮ್
ಹಾಲು, ಎಣ್ಣೆಗಳು ಮತ್ತು ಕೆಲವು ಬೀಜದ ಹಾಲುಗಳು ಮತ್ತು ಕೆಲವು ವಿಶೇಷ ಬೀಜಗಳನ್ನು ಅದನ್ನು ಕೊಬ್ಬರಿ ತುರಿಯೋ ಮಣೆಯಲ್ಲಿ ತುರಿದು ಅದನ್ನು ಹಾಲು ಮತ್ತು ಗೋಮೂತ್ರದಲ್ಲಿ ನೆನೆಸಿ ಅದನ್ನು ಗ್ರೈಂಡ್ ಮಾಡಿ ಒನ್ಸ್ ಅಗೇನ್ ಎಣ್ಣೆಯಲ್ಲಿ ಕ ಬೇಯಿಸಿ ಅದರಲ್ಲಿರುವ ಎಲ್ಲ ಜಲಾಂಶವನ್ನು ತೆಗೆದು ಹಾಕಿ ಮಾಡ್ತಾ ಹೋಗ್ತೀನಿ.
ಹ್ಮ್ ಹ್ಮ್ ಹ್ಮ್
ರಿಸಲ್ಟ್ ಕೊಡ್ತಾ ಇದೆ. ನಮ್ಮ ಕೈಲಿ ಆಗದೆ ಸ್ವಲ್ಪ ಸ್ವಲ್ಪ ಮಾಡೋಕ್ಕೆ,
ಹ್ಮ್ ಹ್ಮ್
ಟನ್ಗಟ್ಟಲೆ ಮಾಡೋಷ್ಟು ಬಂಡವಾಳನೂ ಇಲ್ಲ, ಶಾರೀರಿಕ ಶಕ್ತಿನೂ ಇಲ್ಲ, ಅವಶ್ಯಕತೆನೂ ಇಲ್ಲ.
ಹ್ಮ್ ಹ್ಮ್
ಸ್ವಲ್ಪ ಸ್ವಲ್ಪ ಮಾಡ್ಕೊತೀನಿ. ಅದಕ್ಕೆ ಎಷ್ಟು ಜನ ಬೇಕೋ ಅಷ್ಟು ಜನರಿಗೆ ಅದನ್ನು ಕೊಡ್ತೀವಿ.
ಹ್ಮ್
ಕೊಟ್ಟವ್ರ ಹತ್ರ ಗೌರವಧನ ಅಂತ ಹೇಳಿ ಗೋಗ್ರಾಸಕ್ಕೆ ಏನು ಬೇಕೋ ಅದನ್ನು ಅವ್ರು ಕೊಟ್ಟು ಹೋಗ್ತಾರೆ.
ಹ್ಮ್ ಹ್ಮ್
ಹಸು ತನ್ನನ್ನು ತಾನು ಸಾಕೊಂತ ಇದೆ, ನಾವೇನು ಹಸುವನ್ನು ಸಾಕ್ತಾ ಇಲ್ಲ.
ಹ್ಮ್ ಸಾಕ್ತಾ ಇಲ್ಲ. ಹ್ಮ್ ಹ್ಮ್ ಹ್ಮ್
ಇಡ್ಲ ಮುಂದಕ್ಕೆ.
ನೋಡಿ, ಇದು ಕೋಡು ಹೇಳ್ಬೇಕಾ?
ಹ್ಮ್ ಹ್ಮ್ ಹ್ಮ್
ಇದು ಕೋಡು. ಈ ಕೋಡಿಗೆ ಏನು ಮಾಡಬೇಕು ನಾವು? ಈ ಕಡೆಯಿಂದ ತುಂಬ್ತಾ ಹೋಗಬೇಕು.
ಹ್ಮ್
ಚೆನ್ನಾಗಿ ತುಂಬಿ ನನಗೆ ಹೇಳಿದಂತಹ ಒಂದು ಫಾರ್ಮುಲಾನ ಒಂದು ಕಡ್ಡಿ ತಗೊಂಡು, ಅಂದರೆ ನಾವೆಲ್ಲ ಮಕ್ಕಳಿದ್ದಾಗ ಸೈಕಲ್ ಹೊಡಿತಿದ್ವಲ್ಲ, ಸೈಕಲ್ದು ಫೋಕ್ಸ್ ಕಡ್ಡಿ ತಗೊಂಡು ಚೆನ್ನಾಗಿ ಕುಟ್ಟಿ ಕುಟ್ಟಿ ಟೈಟ್, ಏರ್ ಟೈಟ್ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಇಲ್ಲಿಗೆ ಸಗಣಿಯಿಂದ ಸಾರಿಸ್ಬಿಡೋದು.
ಮೊದಲು ಮಣ್ಣು ತುಂಬಿಸಿ ಇದು ಮಾಡಿ.
ಮಣ್ಣು, ಬೆಣಚುಕಲ್ಲಿನ ಪುಡಿ. ಮಣ್ಣು ಅಂತಂದರೆ ಗದ್ದೆದು ತವರಿ ಮಣ್ಣು ತಗೊಳ್ತೀನಿ, ಬೆಣಚುಕಲ್ಲಿನ ಪುಡಿ, ಗೋಮಯದ ಪುಡಿ ತಗೊಂಡೆ.
ಹ್ಮ್
ತುಂಬಿಟ್ಟಾದ್ಮೇಲೆ ಹೀಗಿಡಬೇಕು ನೋಡಿ.
ಹ್ಮ್ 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 ಹ್ಮ್
ಇದು ಅದರ ಕೋಡು. ಇದು ಇದು ಭೂಮಿಯ ಮೇಲಕ್ಕೆ ಬರಬೇಕು,
ಹ್ಮ್ ಹ್ಮ್
ಆಯಿತಾ? ಭೂಮಿಯ ಮೇಲಕ್ಕೆ ಅಂದರೆ ಕಾಣಿಸೋಂಗಲ್ಲ, ಆಮೇಲೆ ಎಡವು ಬಿದ್ದುಬಿಟ್ಟಿರಾ ಅಂದರೆ ಮೇಲ್ಭಾಗಕ್ಕೆ ಮಾಡಿ ಇದ್ರ ಮೇಲೆ ಮುಚ್ಚ್ರಿ, ಬೀಳ್ದಂಗೆ.
ಹ್ಮ್ ಹ್ಮ್ ಹ್ಮ್
ಜ್ಞಾಪಕ ಇಟ್ಕೋಬೇಕು ಯಾವಾಗಲೂ.
ಹ್ಮ್ ಹ್ಮ್
ಇದನ್ನ ಚೈತ್ರ ಮಾಸದಲ್ಲಿ ಅಂದರೆ ಯುಗಾದಿ ಹಬ್ಬದ ತಿಂಗಳಲ್ಲಿ ನೆಟ್ಟರೆ ಆಶ್ವಯುಜ ಮಾಸದಲ್ಲಿ ತೆಗಿಬೇಕು.
ಹ್ಮ್ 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 ಹ್ಮ್
ಆಶ್ವಯುಜ ಮಾಸ ಅಂದರೆ ದಸರಾ ಹಬ್ಬ, ಅವಾಗ ತೆಗಿತೀರಾ. ಮತ್ತೆ ಹಿಂಗೆ ತೆಗೆದ್ಬಿಟ್ಟು ಚಾಕು ತೊಗೊಂಡು ಹಿಂಗಂದ್ರೆ ಅದೆಲ್ಲ ಪುಡಿ ಒಂದು ಇದಕ್ಕೆ ಬೀಳುತ್ತೆ.
ಹ್ಮ್
ಬಿದ್ದ ಮೇಲೆ ಈ ಥರ ದೊಡ್ಡದೊಂದು ಟ್ರೇಗೆ ಅದನ್ನು ಹಾಕೊಂಡ್ಬಿಟ್ಟು ಜಮೀನ್ದು ಮಣ್ಣೊಂದು ಸ್ವಲ್ಪ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಹೊಡ್ಕೊಂಬಿಡಿ.
ಹ್ಮ್ ಹ್ಮ್
ಯಾವ ಭೂಮಿ ಫಲವತ್ತಿಲ್ಲ, ಬರೀ ಗೊಬ್ಬರ ಹಾಕಿ ಹಾಳು ಮಾಡಿಬಿಟ್ಟಿದ್ದಾರೆ, ಅಲ್ಲಿ ಹಿಂಗೆ ಎರ್ಚ್ಕೊಂಡು ಬನ್ನಿ.
ಹ್ಮ್ ಹ್ಮ್ ಹ್ಮ್
ಯಾವಾಗ ಸ್ವಲ್ಪ ತೆಳುವಾಗಿ ಮಳೆ ಹನಿ ಆಗಬೇಕು.
ಹ್ಮ್ ಹ್ಮ್
ಆವತ್ತಿನ ಸಂಜೆ ಮುಸ್ಸಂಜೆಯಲ್ಲಿ ಹರ್ ಹಾಕಿದ್ರೆ ಮತ್ತೆ ಮೇಲಿಂದ ಮೇಲೆ ಹಾಕ್ತಾ ಬಂದರೆ ಒಳಗಡೆಯಿಂದ ಅದು ಎರೆಹುಳು ಗೊಬ್ಬರವನ್ನು ಅಟ್ರ್ಯಾಕ್ಟ್ ಮಾಡಿ ಫಲವತ್ತು ಮಾಡುತ್ತೆ.
ಹ್ಮ್ ಹ್ಮ್
ಇದಕ್ಕೆ ಕೋಡಿನಿಂದ ಗೊಬ್ಬರ ಅಂತ ಕರಿತೀವಿ, ಗೊಬ್ಬರ ಮಾಡೋದು ಅಂತ.
ಕೋಡಿನಿಂದ ಗೊಬ್ಬರ ಹ್ಮ್
ಈ ಕೋಡಿಂದ ಇನ್ನೊಂದು ವಿಶೇಷ ಹೇಳ ತಿಳ್ಕೊಂತೀರಾ?
ಹ್ಮ್
ಕೋಡದ್ ನೋಡಿ ಹಿಂಗಿರುತ್ತಲ್ಲ, ಇಲ್ಲಿ ಅಂದರೆ ಹಸು ವಯಸ್ಸಾಗಿರ್ಬೇಕು, ಸಹಜವಾಗಿ ಸತ್ತಿರ್ಬೇಕು.
ಹ್ಮ್ ಸಹಜ ಸಾವಯವ.
ಸಹಜ ಸಾವಾದಾಗ ಇಲ್ಲಿ ಅದ್ರದ್ದು ಎನರ್ಜಿ ಇರುತ್ತೆ, ಅಂದರೆ ಜಿಡ್ಡಿನ ಅಂಶ ಇರುತ್ತೆ.
ಹ್ಮ್ ಯಾವುದು
ಇದಕ್ಕೆ ಚೆನ್ನಾಗಿ ಕಾಟನ್ ಬಟ್ಟೆ ಹಾಕಿ ಸುತ್ತಬಿಟ್ಟು ಒಂದು ಸರ್ತಿ ಎಳ್ಳೆಣ್ಣೆನಲ್ಲಿ ಅಥವಾ ತುಪ್ಪದಲ್ಲಿ ಅದ್ಬಿಟ್ಟು ಹಚ್ಚಿದ್ರೆ ಪಂಜಾಗಿ ಇದನ್ನ ಬಳಸ್ಕೊಂಡ್ರೆ ಮತ್ತೆ ಮೇಲಿಂದ ಮೇಲೆ ಎಣ್ಣೆ ಹಾಕ್ಬೇಕಾಗಿಲ್ಲ.
ಹ್ಮ್ ಹ್ಮ್
ಈ ಕೋಡಿದೆಯಲ್ಲ, ಈ ಒರಟದು, ಇದರಿಂದನೇ ಜಿಡ್ಡು ಪ್ರೊಡಕ್ಷನ್ ಆಗಿ ಅದು ಉರಿಯುತ್ತೆ.
ಹ್ಮ್ ಹ್ಮ್
ಹಳೆ ಕಾಲದಲ್ಲಿ ರಾಜ ಮಹಾರಾಜರು ಇದನ್ನೇ ಪಂಜಾಗಿ ಬಳಸ್ತಾ ಇದ್ರು, ಯುದ್ಧಕ್ಕೆ ಬಳಸ್ತಾ ಇದ್ರು.
ಹ್ಮ್ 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 ಕೊಡಿ ಹೇಳ.
ಹೊಡಿತೀನಿ, ಅದೆಲ್ಲ ಇಲ್ಲ. ಆಹಾ.